ಬಾಗಿಲ ಮುಂದ ಬಂದ ನಿಂತು ನಕ್ಕರ ಮಗಳ, ಸಕ್ಕರೆ ಹಾಲ ಕುಡುದಂಗಾಗಿ ನುಂಗಿ ನೀವುಗಳ. ಅಂಗಳ ಕಸ ಹುಡುಗಲಾಕ ಬಂದಿ ಮಂಗಳ.
ಏ ಅಂಗಳ ಕಸ ಹುಡುಗಲಾಕ ಬಂದಿ ಮಂಗಲ.
ಅಂಗಳ ಕಸ ಹುಡುಗಲಾಕ ಬಂದಿ ಮಂಗಳ, ನಿನ್ನ ಚಿಂತೆಗ ಮುಟ್ಟಿಲ್ಲ ನಾ ಅನ್ನದಗಳ, ನಿನ್ನ ಚಿಂತೆಗ ಮುಟ್ಟಿಲ್ಲ ಹುಡುಗಿ ಅನ್ನದಗಳ. ಕುರುಬಾರ ಕುಲ ದೇವ್ರ ಬಾರೋ ಬಾದೂರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡಾರ. ಕುರುಬಾರ ಕುಲ ದೇವ್ರ ಬಾರೋ ಬಾದೂರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡಾರ. ಕನಕದಾಸರ ಇವರು ಕನ್ನಡ ಕವಿಗಾರ, ಕನಕದಾಸರ ಇವರು ಕನ್ನಡ ಕವಿಗಾರ.
ಏ ಕುರುಬಾರ ಕುಲ ದೇವ್ರ ಬಾರೋ ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರೋ ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ತಂದೆ ಬೀರಪ್ಪ ತಾಯಿ ಬಚ್ಚಮ್ಮ ಜನ್ಮ ನೀಡರ, ಬಾಡ ಗ್ರಾಮದಲ್ಲಿ ಕನಕ ಜನಸಿ ಬಂದರ. ಏ ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ.
ಏ ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ.
ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚೇವಿ ಚೊಕ್ಕ ಬಂಡರ. ಕುರುಬಾರ ಕುಲದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚೇವಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಬಾಗಿಲ ಮುಂದ ಬಂದು ನಿಂತು ನಕ್ಕರ ಮುಗಳ, ಸಕ್ಕರೆ ಹಾಲ ಕುಡುದಂಗಾಗಿ ನುಂಗಿ ನೀವುಗುಳ. ಏ ಅಂಗಳ ಕಸ ಹುಡುಗಲಕ ಬಂದಿ ಮಂಗಳ.
ಏ ಅಂಗಳ ಕಸ ಹುಡುಗಲಕ ಬಂದಿ ಮಂಗಳ.
ಏ ಅಂಗಳ ಕಸ ಹುಡುಗಲಕ ಬಂದಿ ಮಂಗಳ, ನಿನ್ನ ಚಿಂತೆಗ ಮುಟ್ಟಿಲನ ಅನ್ನದಗಳ, ನಿನ್ನ ಚಿಂತೆಗ ಮುಟ್ಟಿಲ ಗೆಳತಿ ಅನ್ನದಗಳ.
ಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ತಂದೆ ಬೀರಪ್ಪ ತಾಯಿ ಬಚ್ಚಮ್ಮ ಜನ್ಮ ನೀಡರ, ಬಾಡ ಗ್ರಾಮದಲ್ಲಿ ಕನಕ ಜನಿಸಿ ಬಂದರ. ಏ ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ.
ಏ ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ.
ತಿಮ್ಮಪ್ಪ ನಾಯಕನೆಂದು ಮೊದಲಿನ ಹೆಸರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರೋ ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರೋ ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ವಿಜಯನಗರ ರಾಜಂದು ದೊಡ್ಡ ದರ್ಬಾರ. ಬೀರಪ್ಪ ಗೌಡ ನಾಯಕನಾಗಿ ಮಾಡ್ತಿದ್ದ ಅಧಿಕಾರ. ಏ ಮುಪ್ಪಿನ ಕಾಲಕ್ಕ ನೀಗಲಿಲ್ಲ ಬಂತು ಬೀಕರ.
ಏ ಮುತ್ತಿನ ಕಾಲಕ್ಕ ನೀಗಲಿಲ್ಲ ಬಂತು ಬೀಕರ.
ಮುಪ್ಪಿನ ಕಾಲಕ್ಕ ನೀಗಲಿಲ್ಲ ಬಂತು ಬೀಕರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೋ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ವಿಜಯನಗರ ರಾಜ್ಯದು ದೊಡ್ಡ ದರ್ಬಾರ. ಬೀರಪ್ಪ ಗೌಡ ನಾಯಕನಾಗಿ ಮಾಡ್ತಿದ ಅಧಿಕಾರ. ಏ ಮುಪ್ಪಿನ ಕಾಲಕ್ಕ ನೀಗಲಿಲ್ಲ ಬಂತು ಭೀಕರ.
ಏ ಮುಪ್ಪಿನ ಕಾಲಕ್ಕ ನೀಗಲಿಲ್ಲ ಬಂತು ಬೀಕರ.
ಮುಪ್ಪಿನ ಕಾಲಕ್ಕ ನೀಗಲಿಲ್ಲ ಬಂತು ಭೀಕರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಏ ಕನಕದಾಸರ ಇವರು ಕನ್ನಡ ಕವಿಗರ.
ವೀರಪ್ಪಗೌಡ ಹೇಳತನ ತಿಮ್ಮಪ್ಪನೆದುರ, ಮಂದಿನ ಕರ್ಕೊಂಡು ಕೆಲಸ ಮಾಡೋ ಕೊಟ್ಟ ಅಧಿಕಾರ. ಏ ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ.
ಏ ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ.
ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಭಾರ ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುಲವಾರ ಕುಲ ದೇವ್ರ ಭಾರ ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಏ ಕನಕದಾಸರ ಇವರು ಕನ್ನಡ ಕವಿಗರ.
ಗೌಡ ಹೇಳತನ ತಿಮ್ಮಪ್ಪನೆದುರ, ಮಂದಿನ ಕರ್ಕೊಂಡು ಕೆಲಸ ಮಾಡು ಕೊಟ್ಟ ಅಧಿಕಾರ. ಏ ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ.
ಏ ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ.
ಏ ತಂದಿ ಮಾತ ಕೇಳಿ ಆಯ್ತು ಆನಂದ ಸಾಗರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಭಾರ ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಭಾರ ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಆ ಕನಕದಾಸರ ಇವರು ಕನ್ನಡ ಕವಿಗರ.
ಏ ಮಂದಿನ ಕರ್ಕೊಂಡು ತಿಮ್ಮಪ್ಪ ಬಂದ ಅವಸರ, ಭೂಮಿ ಹಡ್ಡುವಾಗ ಅವನಿಗೆ ಸಿಕ್ಕಿತ ಬಂಗಾರ. ಏ ಎಲ್ಲ ಮಂದಿಗೆ ಹಂಚಿಕೊಟ್ಟ ಮನುಷ್ಯತ ಮಧುರ.
ಏ ಎಲ್ಲ ಮಂದಿಗೆ ಹಂಚಿಕೊಟ್ಟು,
ಎಲ್ಲ ಮಂದಿಗೆ ಹಂಚಿಕೊಟ್ಟ ಮನುಷ್ಯತ ಮಧುರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಭಾರು ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಭಾರು ಬಹಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ದಂಡ ಕರ್ಕೊಂಡು ತಿಮ್ಮಪ್ಪ ಬಂದ ಅವಸರ, ಭೂಮಿ ಹಡ್ಡುವಾಗ ಇವನಿಗೆ ಸಿಕ್ಕಿತ ಬಂಗಾರ. ಅದಕ್ಕೆ ತಮ್ಮ ಕನಕದಾಸರು ಬಂಗಾರ ಆಗಿನ ಕಾಲದಾಗ ಬಂಗಾರ ಸಿಕ್ಕಾಗ ಎಲ್ಲ ಇಲ್ಲಿ ಎಷ್ಟು ಮಂದಿ ಕೂತವನ ಸಂಗಟ ಎಷ್ಟು ಜನ ಇತ್ತು ಅಷ್ಟು ಮಂದಿ ಹಂಚಿಕೊಟ್ಟ.
ಹೌದು.
ಹೌದ್ ಹೌದ್.
ಅದಕ್ಕೆ ತಮ್ಮ ಈಗಿನ ಕಾಲದಾಗ ಬರೀ 1 ರೂಪಾಯಿ ಸಿಕ್ಕರೆ ಯಾರು ಕೊಡಂಗಿಲ್ಲ.
ಬಲ್ಯಾಕ ಮುಚ್ಚಿಟ್ಕೋತಾರ, ನಾಳೆಗೆ ಬರ್ತಾವ ಅಂತ ಹೇಳಿ.
ಅದಕ್ಕೆ ಈ
ಹೆಣ್ಮಕ್ಳು ಸಿಕ್ಕಂದ್ರ ಸೀರಿ ಪದರ ಕಟ್ಕೋತಾರ, ಗಂಡಸರು ಸಿಕ್ಕ ಪ್ಯಾಂಟಿ ಕಿಸೆದಾಗ ಇಟ್ಕೋತಾರ. ಅವಾಗ ಕನಕದಾಸ ಏನ್ ಮಾಡ್ದ?
ಎಲ್ಲ ಜನರಿಗೆ ಹೆಂಗ ಹಂಚಿದ್ರು?
ಹೆಂಗ ಅನ್ಸದ?
ಈ ಎಲ್ಲ ಮಂದಿಗೆ ಹಂಚಿಕೊಟ್ಟ ಮನುಷ್ಯಟ ಮಧುರ.
ಆ ಎಲ್ಲ ಜನರಿಗೆ ಹಂಚಿಕೊಟ್ಟು ಮನುಷ್ಯಟ ಮಧುರ.
ಎಲ್ಲ ಮಂದಿಗೆ ಹಂಚಿಕೊಟ್ಟ ಮನುಷ್ಯಟ ಮಧುರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಮನಸ್ಸ ನೋಡಿ ಎಲ್ಲ ಜನ ಹೊಡೆದ್ರು ಹಾಕರ. ಕನಕದಾಸನೆಂದು ಕರೆದ ಪ್ರೀತಿಲ ಹೆಸರ. ಹೆಗಲ ಮ್ಯಾಲ ಹೊತ್ತುಕೊಂಡು ಎತ್ತಿ ಮೆರೆಸರ.
ಏ ಹೆಗಲ ಮ್ಯಾಲ ಹೊತ್ತಿಕೊಂಡು ಹೊತ್ತು ಮೆರೆಸರ.
ಹೆಗಲ ಮ್ಯಾಲ ಎತ್ತಿಕೊಂಡು ಹೊತ್ತು ಮೆರೆಸರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ವಿಜಯನಗರ ಮುಂದವಿದ್ದ ನಡೆದ ಪರಪುರ. ಕದ್ದಿನೊಳಗ ವಿದ್ದಿನೊಳಗ ಸಿಕ್ಕು ಕನಕ ಮಾಡ್ಯನ ವಿಚಾರ. ಯಾಕ ಬೇಕೋ ಇಂಥದು ನಮಗ ತಂಟೆ ತಕರಾರ.
ಏ ಯಾಕ ಬೇಕು ನಮಗ ಇಂತ ತಂಟೆ ತಕರಾರ.
ಯಾಕ ಬೇಕೋ ಇಂತ ನಮಗ ತಂಟೆ ತಕರಾರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ. ಆ ಕನಕದಾಸರ ಇವರು ಕನ್ನಡ ಕವಿಗರ.
ವಿಜಯನಗರ ಮುಂದವಿದ್ದ ನಡೆದ ಪರಪುರ. ವಿದ್ಯಿನೊಳಗ ಸಿಕ್ಕು ಕನಕ ಮಾಡ್ಯನ ವಿಚಾರ.
ಏ ಯಾಕ ಬೇಕು ಇಂಥದ ನಮಗ ತಂಟೆ ತಕರಾರ,
ಯಾಕ ಬೇಕು ನಮಗ ಇಂತ ತಂಟೆ ತಕರಾರ?
ಯಾಕ ಬೇಕು ಇಂಥ ನಮಗ ತಂಟೆ ತಕರಾರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡರ. ಕುರುಬಾರ ಕುಲದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ವ್ಯಾಸರಿಗೆ ಶಿಷ್ಯನಾಗಿ ಸೇವೆ ಮಾಡ್ಯಾರ, ಗುರು ಕೊಟ್ಟಿದ ಬಾಳಿ ಹಣ್ಣ ಹಂಗೆ ಇಟ್ಟಾರ. ಏ ಭಕ್ತಿ ನೋಡಿ ಗುರುವದ ಕೊಟ್ಟ ಗುರುಹರ ದೇವರ,
ಏ ಭಕ್ತಿ ನೋಡಿ ಗುರುವದ ಕೊಟ್ಟ ಗುರುಹರ ದೇವರ.
ಭಕ್ತಿ ನೋಡಿ ಗುರುವದ ಕೊಟ್ಟ ಗುರುಹರ ದೇವರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಗುರುವಿನವರು ಪಡ್ಕೊಂಡು ಕನಕ ಉಡುಪಿಗೆ ಬಂದರ, ನೀಚ ಭ್ರಮಣ ಹುಚ್ಚ ತಿಳಿದು ಹೊರಗ ನೂಕ್ಯಾರ. ಏ ಗೋಡಿ ಒಡೆದು ಬೆಟ್ಟಿಯಾದೋ ಕೃಷ್ಣ ದೇವರ,
ಏ ಗ್ವಾಡಿ ಒಡೆದು ಬೆಟ್ಟಿಯಾದು ಕೃಷ್ಣ ದೇವರ.
ಗೋಡಿ ಒಡೆದು ಬೆಟ್ಟಿಯಾದ ಕೃಷ್ಣ ದೇವರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡರ. ಕನಕದಾಸರ ಇವರು ಕನ್ನಡ ಕವಿಗರ, ಕನಕದಾಸರ ಇವರು ಕನ್ನಡ ಕವಿಗರ.
ಗುರುವಿನವರು ಪಡ್ಕೊಂಡು ಕನಕ ಉಡುಪಿಗೆ ಬಂದರ, ನೀಚ ಭ್ರಮಣ ಹುಚ್ಚ ತಿಳಿದು ಹೊರಗ ಹಾಕ್ಯಾರ.
ಏ
ಗಾಡಿ ಒಡೆದು ಬೆಟ್ಟಿಯಾದ ಕೃಷ್ಣ ದೇವರ.
ಆ ಗಾಡಿ ಒಡೆದು ಬೆಟ್ಟಿಯಾದ ಕೃಷ್ಣ ದೇವರ.
ಗಾಡಿ ಒಡೆದು ಬೆಟ್ಟಿಯಾದ ಕೃಷ್ಣ ದೇವರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಏ ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡಾರ. ಕುರುಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದಿ ಚೊಕ್ಕ ಬಂಡಾರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.
ಗೊಬ್ಬರೂರ ಹಾಡಿಕೆ ಒಳಗ ಆಗ್ಯದ ಹೆಸರ, ಮಡ್ಡಿಸಿದ್ದ ನೆನದ ಬಂದು ಗಂಭೀರ ದೇವರ. ಏ ಮುಂದೆ ವಾಲ ಎಲ್ಲಣ್ಣ ಸಣ್ಣ ಕವಿಗರ.
ಏ ಮಂದೆವಾಲ ಎಲ್ಲಣ್ಣ ಸಣ್ಣ ಕವಿಗರ.
ಮಂದೆವಾಲ ಎಲ್ಲಣ್ಣ ಸಣ್ಣ ಕವಿಗರ. 10 ಹುಡುಗರು ಹಾಡಿ ಬರ್ತವ ಹಿಡಿದು ಬಂಡಾರ. 10 ಹುಡುಗರು ಹಾಡಿ ಬರ್ತವ ಹಿಡಿದು ಬಂಡಾರ.
ಏ ಕುರ್ಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡಾರ. ಕುರ್ಬಾರ ಕುಲ ದೇವ್ರ ಬಾರು ಬಾದುರ, ಹಣಿ ಮ್ಯಾಲ ಹಚ್ಚಿದೆ ಚೊಕ್ಕ ಬಂಡಾರ. ಕನಕದಾಸರ ಇವರು ಕನ್ನಡ ಕವಿಗರ. ಕನಕದಾಸರ ಇವರು ಕನ್ನಡ ಕವಿಗರ.